ಪುನರ್ನಿರ್ಮಾಣ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮದ ಶಂಕುಸ್ಥಾಪನೆಯನ್ನು ನೆರವೇರಿಸಿಕೊಟ್ಟಂತ ಈ ರಾಜ್ಯದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅನೇಕ ಭಾಗ್ಯಗಳ ರಾಜ, ಪ್ರಸ್ತುತ ಎಲ್ಲ ಸಮಾಜದ ಒಳಿತಿಗೆ ದುಡಿತಾ ಇರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರದ ಸವಲತ್ತು ಸಿಗಬೇಕು ಅಂತ ಹೇಳಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೂ ಕೂಡ ಪ್ರಯತ್ನ ಮಾಡಿರ್ತಕ್ಕಂಥ, ಎಲ್ಲ ವರ್ಗದ ಜನರ ಮನ್ನಣೆಯನ್ನು ಪಡೆದಂಥ, ರಾಷ್ಟ್ರದಲ್ಲೇ ಅತ್ಯುತ್ತಮ ಮುಖ್ಯಮಂತ್ರಿ ಎಂದು ಖ್ಯಾತಿ ಪಡೆದಂಥ ನಮ್ಮ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯನವರೇ, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಗಳಲ್ಲಿ ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಗರಾಭಿವೃದ್ಧಿ ಸಚಿವರಾದಂಥ ಸುರೇಶ್ ಅವರೇ ಹಾಗೂ ವಿವಿಧ ಪಕ್ಷದ ಮುಖಂಡರುಗಳೇ, ನಮ್ಮ ಸಮಾಜದ ರಾಜ್ಯಾದ್ಯಂತ ಬಂದಿರತಕ್ಕಂಥ ಚುನಾಯಿತ ಪ್ರತಿನಿಧಿಗಳೇ, ಹೆಸರು ಬೇಡ ಅಂತ ಸಾಹೇಬರು ಹೇಳಿದ್ರಿಂದ ಎಲ್ಲರನ್ನೂ ಸ್ವಾಗತದಲ್ಲಿ ಸನ್ಮಾನ ಮಾಡಿ ಸ್ವಾಗತ ಮಾಡಿರೋದ್ರಿಂದ ಕ್ಷಮೆ ಇರಲಿ ಅಂತ ಹೇಳ್ತಾ ಸಮಯದ ಅರಿತು ಎಲ್ಲ ಚುನಾಯಿತ ನಮ್ಮ ಪ್ರತಿನಿಧಿಗಳೇ ಹಾಗೂ ಈ ಒಂದು ಸಂಘದ ಪದಾಧಿಕಾರಿಗಳೇ, ರಾಜ್ಯಾದ್ಯಂತ ಬಂದಿರತಕ್ಕಂಥ ಸಮಾಜದ ಬಂಧುಗಳೇ, ಮಾಧ್ಯಮದ ಗೆಳೆಯರೇ, ಇದೊಂದು ಸುವರ್ಣಾವಕಾಶದಲ್ಲಿ ಬರೆಯುವಂಥ ದಿನ. ನಮಗೆ ಚಿಂತನೆ ಸಂತೋಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಪೂರ್ವಜರನ್ನು ಜ್ಞಾಪಿಸ್ಕೊಳ್ಳುವಂಥ ಒಂದು ಅವಕಾಶ. 100 ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ಹಾಸ್ಟೆಲ್ ಮಾಡಿದ್ರು ಅಂತ ಹೇಳಿದ್ರೆ ಅವರನ್ನು ಇವತ್ತು ಜ್ಞಾಪಿಸ್ಕೊಂಡಂಥ ರಾಮಚಂದ್ರಪ್ಪನವ್ರಿಗೆ ನಿಜವಾಗಿಯೂ ಕೂಡ ಧನ್ಯವಾದ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ಕೊಟ್ಟಿದ್ದ ನೆನಪನ್ನು ನಾಳೆ ಮರೆಯುವಂಥ ಜನ ಜಾಸ್ತಿ. ಅದರಲ್ಲಿ ಕುರುಬರಿಗೆ ಏನಪ್ಪ ಹಿರಿಮೆ ಅಂದರೆ, ಒಂದು ಮಾತು ಕೊಟ್ಟರೆ ನಡ್ಕೊಳ್ಳುವಂಥದ್ದು ಮತ್ತು ಮಾತಿನಂತೆ ನಡೆಯುವಂಥವ್ರು, ಧರ್ಮದ ರೀತಿಯಲ್ಲಿ ನಡೆಯುವಂಥವ್ರು, ಸಮಾಜದ ದೃಷ್ಟಿಗಾಗಿ ನಡೆಯುವಂಥ ಸಮಾಜ ಯಾವುದನ್ನ ಇದ್ರೆ ಅದು ಕುರುಬ ಸಮಾಜ. ಆ ಸಮಾಜದ ಹಿರಿಯ ನಾಯಕರಾದಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ರಾಮಚಂದ್ರಪ್ಪನವ್ರು ಹೇಳಿದರು. ನಾನಂತೂ ವಿಶೇಷವಾಗಿ ಹೇಳಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತ ಹೇಳಿದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸಿದ್ದರಾಮಯ್ಯನವರು ಕೊಡುಗೆ ಕೊಟ್ಟಂತ ಯಾವುದು ಬಾಕಿನೂ ಇಲ್ಲ.
ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಈ ರಾಜ್ಯದಲ್ಲಿ ದೇವರಾಜ್ ಅರಸರವರು ಸಾಮಾಜಿಕ ನಾಯಕತ್ವದ ಪರಿಕಲ್ಪನೆಯನ್ನ ಬಿತ್ತನೆ ಬೀಜಿದ ನಂತರ ಇಂದಿರಾ ಗಾಂಧಿಯವರ ಕಾಲದಿಂದ ಇಲ್ಲಿವರೆಗೂ ನಡೆದು ಬಂದಂಥ ದಾರಿಯನ್ನು ನಾವು ನೋಡಿದಾಗ ನಮ್ಮ ಸಮಾಜದ ಹಿರಿಯರು ಈ ಸಮಾಜ ರಾಷ್ಟ್ರಕ್ಕೆ ಕೊಟ್ಟಂಥ ಕೊಡುಗೆಯನ್ನು ಜ್ಞಾಪಿಸ್ಕೊಳ್ಬೇಕಾಗುತ್ತೆ. ಬಂಧುಗಳೇ, ಮೊದಲನೇ ಕ್ಯಾಬಿನೆಟ್ ಈ ರಾಜ್ಯದಲ್ಲಿ 9 ಜನ ಮಂತ್ರಿಗಳಿದ್ದಂಥ ಕ್ಯಾಬಿನೆಟ್ನಲ್ಲಿ ಟಿ ಮರಿಯಪ್ಪನವರು ನಮ್ಮವರು ಹೋಮು ಮತ್ತು ಅಂದಿನ ಹಣಕಾಸು ಸಚಿವರಾಗಿದ್ರು ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಹೆಮ್ಮೆ ಆಗ್ತದೆ ನಮಗೆ. ಮೊದಲನೇ ಚೆಂಗಲರಾಯ ರೆಡ್ಡಿಯವರ ಸಂಪುಟದಲ್ಲಿ ಅದು ಮೊದಲನೆಯ ಕೊಡುಗೆ ಬರ್ತದೆ, ಬೋಣಿಗೆ ಅದು. ಅಲ್ಲಿಂದ ಪ್ರಾರಂಭ ಆದದ್ದು ಕೊಲ್ಲೂರು ಮಲ್ಲಪ್ಪನವ್ರನ್ನ ನಾವು ಜ್ಞಾಪಿಸ್ಕೊಳ್ಬೇಕಾಗತ್ತೆ. ಕೊಲ್ಲೂರು ಮಲ್ಲಪ್ಪನವರು ಈ ರಾಜ್ಯದಲ್ಲಿ ಹೊಸ ಚಿಂತನೆಯನ್ನು ಕೊಡುವ ಮೂಲಕ ದೇವರಾಜ ಅರಸರನ್ನ ಈ ರಾಜ್ಯದ ನಾಯಕತ್ವಕ್ಕೆ ತಂದವರು ನಮ್ಮ ಸಮಾಜದ ಹಿರಿಯ ನಾಯಕರಾದಂಥ ಕೊಲ್ಲೂರು ಮಲ್ಲಪ್ಪನವರು. ಇವತ್ತು ನಾವು ಹಿಂದುಳಿದ ವರ್ಗದ ಅನೇಕ ಯೋಜನೆಗಳನ್ನು ಚರ್ಚೆ ಮಾಡ್ತೇವೆ. ಆದರೆ ಹಿಂದುಳಿದ ವರ್ಗದ ಆಯೋಗದ ಪ್ರಥಮ ಅಧ್ಯಕ್ಷರು ಬಳ್ಳಾರಿಯ ನಾಗರಗೌಡರು ಅನ್ನೋದಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಅನೇಕ ಪ್ರಥಮಗಳಿಗೆ ಇವತ್ತು ನಮ್ಮ ಸಮಾಜದ ಕೊಡುಗೆ ಇದೆ ಅಂತಕ್ಕಂಥದ್ದನ್ನು ಜ್ಞಾಪಿಸ್ಕೊಳ್ತಾ, ಇವತ್ತೇನು ನಮ್ಮ ಅಧಿಕಾರಿಗಳು ಕೂಡ ಬೀರಪ್ಪನವರು ಇರ್ಬೋದು, ನಂಜುಂಡಯ್ಯನವರು ಇರ್ಬೋದು, ಬಗ್ರಿಯವರು ಇರ್ಬೋದು, ಅವರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮಗೆಲ್ಲರಿಗೂ ಕೂಡ ಪ್ರೇರಣೆ ಮತ್ತು ದಾರಿದೀಪ ಅಂತ ಜ್ಞಾಪಿಸ್ಕೊಳ್ತಾರೆ. ಅದೇ ದಾರಿಯಲ್ಲಿ ನಡೀತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಬರೀ ಕುರುಬ ಸಮಾಜಕ್ಕೆ ಸೀಮಿತ ಅಲ್ಲ. ಸಿದ್ದರಾಮಯ್ಯನವರು ಮಾಡಿದಂಥ ಯಾವುದೇ ಕಾರ್ಯಕ್ರಮ ಇಡೀ ಭಾರತದಲ್ಲಿ 17 ಬಡ್ಜೆಟ್ ಅನ್ನು ಮಂಡಿಸಿದಂಥ ಖ್ಯಾತಿ ಕೀರ್ತಿ ಎಲ್ಲ ವರ್ಗದ ಜನರಿಗೆ ಸಹಾಯ ಆಗಿರ್ತಕ್ಕಂಥ ಬಡ್ಜೆಟ್ ಅನ್ನು ಕೊಟ್ಟು ಈ ರಾಜ್ಯ ಇವತ್ತು ತಲಾದಾಯದಲ್ಲೇ ಮೊದಲನೇ ಸ್ಥಾನದಲ್ಲಿ ಭಾರತದಲ್ಲಿ ಇದೆ ಅಂದ್ರೆ ಅದು ಸಿದ್ದರಾಮಯ್ಯನವರ ಕೊಡುಗೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲ ಸೇರಿ ಸಿದ್ದರಾಮಯ್ಯನವ್ರನ್ನ ಕುರುಬ ನಾಯಕರು ಮಾಡ್ಕೊಳ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ಮನಸ್ಸು, ನನ್ನ ಅನಿಸಿಕೆ. ಯಾಕೆ ಅಂತ ಹೇಳಿದ್ರೆ, ಪಾಪ ಬಹಳ ನಾಯಕರನ್ನ ರಾಷ್ಟ್ರ ನಾಯಕರು ಅಂತಾರೆ, ನಮ್ಮ ನಾಯಕರನ್ನ ಕುರುಬ ನಾಯಕರು ಮಾಡಕ್ ಕೊಡ್ತಾರೆ. ಆದ್ರೆ ಅದರಲ್ಲಿ ವ್ಯತ್ಯಾಸ ಇದೆ. ಸಿದ್ದರಾಮಯ್ಯನವರು ಕೊಟ್ಟಂತ ಕೊಡುಗೆಗಳು ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಅಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕಾಗುತ್ತೆ. ಇದು ಜಗಜ್ಜಗಿತ. ಇಂಥ ಸಂದರ್ಭದಲ್ಲಿ ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಸಮಾಜಕ್ಕೆ ಮಾಡಿರ್ತಕ್ಕಂಥ ಮಾತನ್ನ ಸೀಮಿತವಾಗಿ ನಮ್ಮ ರಾಮಚಂದ್ರಪ್ಪನವ್ರು ಹೇಳಿದ್ದಾರೆ. ಆದರೆ ಈ ರಾಜ್ಯದ ಪರಿಕಲ್ಪನೆಯನ್ನೇ ಬದಲಾಯಿಸಿದಂಥ ಕೀರ್ತಿ ಇವತ್ತು GSTನಲ್ಲಿ ಇಡೀ ಭಾರತದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಆರ್ಥಿಕತೆಯಲ್ಲೂ ಕೂಡ ಇವತ್ತು ನಮ್ಮ ಮುಂದೆ ಇದ್ದೇವೆ, ಅದು ನಮ್ಮ ಹಿರಿಮೆ. ಇವತ್ತೇನಾದರೂ ಅಲ್ಪಸಂಖ್ಯಾತರಿಗಿರ್ಬೋದು, ದಲಿತರಿಗಿರ್ಬೋದು, ಹಿಂದುಳಿದವ್ರಿಗಿರ್ಬೋದು, ಇಷ್ಟೇ ಅಲ್ಲ, ಎಲ್ಲ ವರ್ಗದ ಬಡವರಿಗೂ ಕೂಡ ಸಹಾಯ ಮಾಡಿರ್ತಕ್ಕಂಥದ್ದು, ಅವರನ್ನು ಮನಗಂಡದ್ದು, ಅವರಿಗೆ ಕೊಡುಗೆ ಕೊಟ್ಟಂಥ ಕೀರ್ತಿ. ಇವತ್ತು ಮಾತಾಡ್ತಾರೆ ಬಸವಣ್ಣವರು ನಮಗೆ ಮಾತ್ರ ಸೀಮಿತ ಅನ್ನೋ ಜನ ಇದ್ದಾರೆ. ಆದರೆ ಬಸವಣ್ಣನವರನ್ನ ಈ ರಾಜ್ಯದ ನಾಯಕರಾಗಿ ತೋರಿಸಿದಂಥವ್ರು, ಇವತ್ತು ಎಲ್ಲ ಕಚೇರಿಗಳಲ್ಲಿ ಫೋಟೋ ಇಟ್ಟಂಥವ್ರು ಮತ್ತು ನಮ್ಮ ರಾಜ್ಯದ ನಾಯಕರು ಅಂತ ಕ್ರಿಯೇಟ್ ಮಾಡಿದವರು ಸಿದ್ದರಾಮಯ್ಯನವರು. ಬೆಂಗಳೂರು ಕಟ್ಟಿದಂಥ ಕೆಂಪೇಗೌಡರ ಬಗ್ಗೆ ಬಹಳ ಜನ ಹೇಳ್ತಾರೆ, ನಾವೆಲ್ಲ ಅಪ್ಪರು, ನಾವು ರೈತರ ಮಕ್ಕಳು ಅಂತ ಹೇಳ್ತಾರೆ. ಆದರೆ ನಾವು ನಮ್ಮ ಅಪ್ಪನ ಮಕ್ಕಳು ಅಂತ ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ. ಅದೇ ಜನ ಇವತ್ತು ಕೆಂಪೇಗೌಡ ಪ್ರಾಧಿಕಾರವನ್ನು ಮಾಡಲಿಲ್ಲ. ಆ ಕೆಂಪೇಗೌಡ ಪ್ರಾಧಿಕಾರವನ್ನು ಮಾಡಿದವರು ಯಾರಪ್ಪ ಅಂದ್ರೆ ನಮ್ಮ ಸಿದ್ದರಾಮಯ್ಯನವರು ಅಂತ ಹೇಳೋದಕ್ಕೆ ಇಷ್ಟ ಆಗುತ್ತೆ. ಈಗ ನಾವು ಲೆಕ್ಕ ಹಾಕ್ಬೇಕು. ರಾಮಚಂದ್ರಪ್ಪ ಹೇಳಿದ್ದು ಒಂದಾದ್ರೆ ನಾವು ಹೇಳೋದನ್ನು ಕೂಡ ಜನ ಇವತ್ತು ಸತ್ಯವನ್ನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಮನಗಟ್ಟು ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮೆಲ್ಲರಿಗೂ ಹಿರಿಮೆ. ಇಂಥ ಕಾರ್ಯವನ್ನು ಮಾಡಿದಂಥ ಸಿದ್ದರಾಮಯ್ಯನವರು ಇವತ್ತು ಏನೋ ಒಂದು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಹಿಂದೆ ದೇವರಾಜ ಅರಸರು 6 ವರ್ಷ ಅಧಿಕಾರವನ್ನು ಮಾಡಿ ಜನರ ಮನಸ್ಸಲ್ಲಿ ಇವತ್ತಿಗೂ ಉಳಿದಿದ್ದಾರೆ. ಸಮಾಜದ ಚಿತ್ರ ಇರ್ತಕ್ಕಂಥವ್ರು, ಶೋಷಿತ ಸಮಾಜದ ಚಿತ್ರ ಇರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಅದು ದೇವರಾಜ ಅರಸರ ನಂತರ ಇವತ್ತು ಸಿದ್ದರಾಮಯ್ಯನವರು ಆ ಸ್ಥಾನದಲ್ಲಿ ನಿಂತಿದ್ದಾರೆ, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಹಿರಿಮೆಯನ್ನು ವ್ಯಕ್ತಪಡಿಸ್ತಾ ಸ್ವಾಮಿ.